ಹಲೋ ಎಲ್ಲರಿಗೂ ನಮಸ್ತೆ, welcome to my channel Sunita Swayam ಕಲಿಕೆಗೆ. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ನಮ್ಮ ವಿಡಿಯೋ ಬಂದುಬಿಟ್ಟು ಇದು ರಥಸಪ್ತಮಿ ದಿನ ಶೂಟ್ ಮಾಡಿದ್ದು, ಅದು ಸಂಜೆ ಟೈಮಲ್ಲಿ. ಸೊ ನಾನು ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ನನಗೆ ಏನು ನಿಮಗೆ ಜೊತೆ ಶೇರ್ ಮಾಡೋಕ್ಕಾಗಿಲ್ಲ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಂಡೆ. ನೀವೆಲ್ಲ ಹೇಗೆ ಮಾಡ್ಕೊಂಡ್ರಿ ಪೂಜೆ ಎಲ್ಲ ಅಂತಂದ್ಬಿಟ್ಟು ನಾನು ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಇವತ್ತು ನಾನು ನಿಮ್ಮ ಜೊತೆ ಸಿಂಪಲ್ಲಾದ ತುಂಬ ಕ್ವಿಕ್ಕಾದ vlogs share ಮಾಡ್ತಾಯಿದ್ದೀನಿ. ಕಂಪಲ್ಸರಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಪೋರ್ಟು ಇರುತ್ತೆ ಅಂತ ಭಾವಿಸ್ತಾ ಸೊ ಬನ್ನಿ ಈ ವಿಡಿಯೋಗೆ ಹೋಗ್ಬಿಡೋಣ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ರಸಂ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೊ ಒಬ್ಬೊಬ್ರು ಒಂದೊಂದು ಥರ ರಸಂ ರೆಸಿಪಿಯನ್ನು ಮಾಡ್ತಾರೆ. ನಂದಾದ ವೇನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಏನಂತಂದರೆ, ಇಲ್ಲಿ ನಮ್ಮ ಮಗ ಬಾಕ್ಸ್ ವಾಪಸ್ ಎತ್ಕೊಂಡ್ಬಂದಿದ್ನು. ರೈಸ್ ಐಟಮ್ ಅಂದರೆ ಅವ್ನಿಗಾಗಲ್ಲ. ಸೊ ಆದ್ದರಿಂದ ಬಾಕ್ಸ್ ಒಂದು ಅರ್ಧ ಬಾಕ್ಸ್ ಆದರೂ ವಾಪಸ್ ಎತ್ಕೊಂಡು ಬಂದೇ ಬರ್ತಾನೆ. ಏನೇ ಒಂದು ರೈಸ್ ಹಾಕಿದ್ರು ಅವ್ನಿಗೆ ಇಷ್ಟ ಆದರೆ ತಿಂತಾನೆ, ಇಲ್ಲ ಅಂತಂದರೆ ಇಲ್ಲ. ನಿಮ್ಮನೆ ಮಕ್ಕಳು ಯಾವ ರೀತಿ ಫುಡ್ನ ಮಧ್ಯಾಹ್ನ ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಂಬರ್ತಾರೆ ಇಲ್ಲ ಅಂತಂದ್ಬಿಟ್ಟು ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ನೇಹಿತರೆ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಹಸಿ ಟೊಮೊಟೊನ ರುಬ್ಬಿಬಿಟ್ಟು ರಸಂ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ರೆಸಿಪಿ ಅಂತ ಹೇಳ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ಕೊತಾರೆ, ಬಟ್ ನಾನು ಬೇಗ ಆಗುತ್ತೆ ಅಂತಂದ್ಬಿಟ್ಟು ಇದೇ ಪ್ರೋಸೆಸ್ಸಲ್ಲಿ ರಸಂ ಯಾವಾಗಲೂ ರೆಡಿ ಮಾಡ್ತೀನಿ. ಹಸಿ ಟೊಮೊಟೊನ ನಾನು ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊ, ಸಾರಿ, ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊ 4 ಟೊಮೊಟೊ ತೊಗೊಂಡಿದ್ದೀನಿ. ನಿಮ್ಗೆ ಹುಳಿ ಜಾಸ್ತಿ ತಿನ್ನೋರು, ನಮ್ಗೆ ಇಷ್ಟ ಆಗುತ್ತೆ ರಸಮ್ಗೆ ಅನ್ನೋರು ಮಾಮೂಲಿ ಫಾರಮ್ ಸಿಗುತ್ತಲ್ಲ, ಸೊ ಅದನ್ನು ತೊಗೋಬೋದು. ನಾನು ಇಲ್ಲಿ ಸೀಡು ಮತ್ತು ಫಾರಮ್ ಎರಡೂ ಮಿಕ್ಸ್ ಮಾಡಿ 4 ಟೊಮೊಟೊನ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ರಸಮ್ಗಿರೋ ಸ್ಪೆಷಾಲಿಟಿ ಏನಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಬಟ್ ನಾವು ಯಾವುದೇ ಒಂದು ಮದುವೆಗಾಗಲಿ ಒಂದು ಫಂಕ್ಷನ್ಸ್ ಹೋದಾಗ ಕಂಪಲ್ಸರಿ ರಸಮ್ ಅನ್ನೋದು ಇದ್ದೇ ಇರುತ್ತೆ. ಅದೆಷ್ಟು ದೊಡ್ಡ ಫಂಕ್ಷನ್ ಆಗಲಿ, ಎಷ್ಟು ಗ್ರ್ಯಾಂಡ್ ಫಂಕ್ಷನ್ ಆಗಲಿ, ರಸಮ್ ಅನ್ನೋ ಒಂದು ರೆಸಿಪಿಯಲ್ಲಿ ಕಂಪಲ್ಸರಿ ಇದ್ದೇ ಇರುತ್ತೆ. ಅದು ಎಷ್ಟು ಒಂದು ಪಾಪ್ಯುಲರ್ ಇರುವಂತಹ ಒಂದು ಹೆಸರುವಾಸಿ ಆಗಿರುವಂತಹ ಒಂದು ರೆಸಿಪಿ ಅಲ್ಲ. ಸೊ ಅದೇ ರೀತಿ ಮನೆಯಲ್ಲೂ ಅಷ್ಟೇ, ಯಾವುದೇ ಒಂದು ಹಬ್ಬ ಹರಿದಿನ ಆಗಲಿ, ಪೂಜೆ ಸಮಾರಂಭ ಆಗಲಿ, ಇಲ್ಲ ರೆಗ್ಯುಲರಾಗಿ ನಾವು ರಸಮ್ ಇಲ್ಲ ಅಂತಂದರೆ ಊಟ ಮಾಡೋಕ್ಕಾಗಲ್ಲ, ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಅಷ್ಟು ಒಂದು ಒಳ್ಳೆಯ ರೆಸಿಪಿ ರಸಮ್ಮು. ಸೊ ಅಷ್ಟು ಒಂದು ಒಳ್ಳೇದು ಅನ್ನೋದಕ್ಕಿಂತ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ಒಂದು ತುಂಬ ಒಳ್ಳೆಯ ಒಂದು ನಮ್ಮ ಒಂದು ದೇಹಕ್ಕೆ ಇಮ್ಯುನಿಟಿ ಬೂಸ್ಟ್ ಕೊಡುವಂತಹ ರೆಸಿಪಿ ಇದು. ಆದ್ದರಿಂದ ಕಂಪಲ್ಸರಿ ರಸಮ್ ಅನ್ನೋದು ಇದ್ದೇ ಇರಬೇಕಾಗುತ್ತೆ ಮನೆಗೆ. ಇವಾಗ ಅದಕ್ಕೆ ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬೆಳ್ಳುಳ್ಳಿ ಹೆಸಲು ಒಂದು 4ರಿಂದ ಒಂದು 5 ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಟೊಮೊಟೊನ ಪೇಸ್ಟ್ ಮಾಡಿಬಿಟ್ಟು ಟೊಮೊಟೊ ಪೇಸ್ಟ್ ಮಾಡಿಟ್ಟಿದ್ದೀನಿ. ಇವಾಗ ರಸಂ ಪೌಡರ್ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಆಲ್ಮೋಸ್ಟಾಗಿ ನಾನು ಒಂದೇ ಸಲ ಒಂದು ಹೆಚ್ಚಿನ ಕ್ವಾಂಟಿಟಿಯಲ್ಲಿ ರಸಂ ಪೌಡರ್ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಬಟ್ ನನಗೆ ಅದು ಖಾಲಿ ಆಗಿರೋದ್ರಿಂದ ಸ್ವಲ್ಪ ನಾನು ಇವಾಗ ಏನು ಬೇಕು ಇನ್ಸ್ಟೆಂಟಾಗಿ ಮಾಡ್ಕೊತಾ ಇದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಮತ್ತು ಒಂದು 2 ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ ಹಾಕ್ತಾಯಿದ್ದೀನಿ. ಈ ಚಕ್ಕೆ ಲವಂಗ ಹಾಕೋದ್ರಿಂದ ರಸಂ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಪೆಪ್ಪರು, ನಾವು ಜೀರಿಗೆ ಎಷ್ಟು ತೊಗೊಂಡಿದ್ದೀವೋ ಅದರಲ್ಲಿ ಒಂದು 3/4% ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ನ ತೊಗೊಂಡಿದ್ದೀನಿ.
ಇದಕ್ಕೆ ಸ್ವಲ್ಪ ಹಸಿ ಕರಿಬೇವು ಸೊಪ್ಪಾಗಲಿ, ಸ್ವಲ್ಪ ಒಂದು ಒಣಗಿರೋ ಕರಿಬೇವು ಸೊಪ್ಪಾಗಲಿ, ಒಂದಿಷ್ಟು ಒಂದು 10ರಿಂದ ಒಂದು 15 ಎಲೆನ ಹಾಕಿ ಅದನ್ನೆಲ್ಲ ಮಧ್ಯಮ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಬಾಡಿಸ್ಕೋಬೇಕಾಗುತ್ತೆ. ಇನ್ನು ಇದಕ್ಕೆ ಕೆಲವರು ಹುರ್ಗಡ್ಲೆ ಹಾಕ್ತಾರೆ, ಕಡಲೆಬೇಳೆ ಹಾಕ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದು ರೀತಿ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಹುರ್ಗಡ್ಲೆಲ್ಲ ಹಾಕೋದ್ರಿಂದ. ಅದು ಒಂದು ದಿನ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇವಾಗ ಮಧ್ಯಮ ಉರಿಯಲ್ಲೇ ಇದನ್ನೆಲ್ಲ ನೀಟಾಗಿ ಹುರ್ಕೋಬೇಕು ನಾವು. ನೋಡಿ, ಈ ಜೀರಿಗೆ, ಮೆಂತ್ಯ, ಕರಿಬೇವು ಸೊಪ್ಪು, ಬ್ಲ್ಯಾಕ್ ಪೆಪ್ಪರು ಇವೆಲ್ಲ ಆರೋಗ್ಯಕ್ಕೆ ಒಂದು ಶಕ್ತಿಯನ್ನು ಕೊಡುವಂತಹ ಪದಾರ್ಥಗಳು. ಸೊ ಆದ್ದರಿಂದನೇ ಇವೆಲ್ಲ ಪೌಡರ್ ಮಾಡಿ ಹಾಕೋದ್ರಿಂದ ಅದರಲ್ಲಿರೋ ಇಮ್ಯುನಿಟಿ ಅನ್ನೋದು ನಮ್ಮ ಬಾಡಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಇಮ್ಯುನಿಟಿ ಬೂಸ್ಟ್ ಕೊಡುವಂತಹ ರೆಸಿಪಿ ಅಂತ ಹೇಳ್ತೀವಿ. ಈ ಒಂದು ವಿಂಟರ್ಗೆ, ಶೀತಕಾಲದಲ್ಲಿ ಮಕ್ಕಳಿಗೆ ಜಾಸ್ತಿ ಚಳಿ, ನೆಗಡಿ, ಕೆಮ್ಮು ಅಂತಂದ್ಬಿಟ್ಟು ತುಂಬ ಸಿಕ್ಕಾಗ್ತಿರ್ತಾರೆ. ಆದ್ದರಿಂದ ಈ ರೀತಿ ತೆಳ್ಳಗೆ ರಸಮ್ ಅನ್ನೋದು ಮಾಡಿಕೊಂಡು ಕಂಪಲ್ಸರಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಶೀತ, ಕೆಮ್ಮು, ನೆಗಡಿ ಈ ರೀತಿ ಕಾಯಿಲೆಗಳಿಂದ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ನೆಕ್ಸ್ಟ್ ಬೆಳ್ಳುಳ್ಳಿನ ನಾನು ಒಂದು 5ರಿಂದ 6ರಷ್ಟು ಬಿಡಿಸಿಟ್ಕೊಂಡಿದ್ದೆ. ಅದನ್ನು ಈ ರೀತಿ ಒಂದು ಕುಟಾಣೆಯಲ್ಲಿ ಹಾಕಿ ಚೆಚ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿ ಅನ್ನೋದು ನೀವು ಎಷ್ಟು ಹಾಕ್ತಿರೋ ಅಷ್ಟು ಒಂದು ರುಚಿ ಕೊಡುತ್ತೆ ರಸಮ್, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಚೆಚ್ಚಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ತುಂಬ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಮ್ಮ ಬಾಡಿಯಲ್ಲಿರೋ ಫ್ಯಾಟ್ನ ಕಡಿಮೆ ಮಾಡುತ್ತೆ, ಮತ್ತು ಹೃದಯ ಸಂಬಂಧಿತ ಏನಾದರೂ ರೋಗಗಳಿದ್ದರೆ ಅದಕ್ಕೆ ತುಂಬ ಒಳ್ಳೆಯದು. ಹಾರ್ಟ್ ಬೀಟ್ಗಂತೂ ತುಂಬ ಒಳ್ಳೆಯದಂತಲೇ ಡಾಕ್ಟ್ರ್ ಸಜೆಷನ್ ಮಾಡ್ತಾರೆ. ಸೊ ಇದು ನೋಡಿ, ಈ ರೀತಿ ರಸಂ ಪೌಡರ್ ರೆಡಿಯಾಗಿದೆ. ನೆಕ್ಸ್ಟ್ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಇದ್ದರೆ ಒಗ್ಗರಣೆಗೆ ಹಾಕ್ಕೋಬೋದು. ಸೊ ನನ್ನ ಹತ್ರ ಬ್ಯಾಡಗಿನೂ ನನಗೆ ಎರಡು ಖಾಲಿ ಆಗಿರೋದ್ರಿಂದ ನಾನು ಚಿಲ್ಲಿ ಪೌಡರ್ನೇ ಆ್ಯಡ್ ಮಾಡ್ತೇನೆ ಸ್ನೇಹಿತರೆ. ನೋಡಿ, ಬೆಳ್ಳುಳ್ಳಿ ಹಾಕಿದ್ಮೇಲೆ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕೈ ಆಡಿಸಿ. ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗಿಲ್ಲ ಅಂತಂದರೆ ರಸಂ ಟೇಸ್ಟೇ ಚೇಂಜ್ ಆಗೋಗುತ್ತೆ. ಆದ್ದರಿಂದ ಕಂಪಲ್ಸರಿ ಬ್ರೌನ್ ಕಲರ್ ಬರೋವರೆಗೂ ನೀವು ಎಣ್ಣೆಯಲ್ಲಿ ಅದನ್ನು ಕೈ ಆಡಿಸ್ಬೇಕಾಗುತ್ತೆ. ನೆಕ್ಸ್ಟು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಸಹ ಹಾಕಿದ್ದೀನಿ. ಅದಾದಮೇಲೆ ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು, ರಸಮ್ಗೆ ಯಾವಾಗಲೂ ಫ್ರೆಶ್ ಆಗಿರುವಂಥ ಕರಿಬೇವು ಸೊಪ್ಪು ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟು ಅಥವಾ ಸ್ಮೆಲ್ ಇರುತ್ತೆ. ಇವಾಗ ನಾವು ಏನು ರುಬ್ಬಿಟ್ಕೊಂಡಿದ್ದೀವಿ ಆ ಟೊಮೊಟೊ ಪ್ಯೂರಿನ ಹಾಕ್ತಾಯಿದ್ದೀನಿ. ನಿಮ್ಮ ಕ್ವಾಂಟಿಟಿಗೆ ತಕ್ಕಂಗೆ ನೀವು ನೀರನ್ನ ಯೂಸ್ ಮಾಡ್ಕೋಬೋದು. ರಸಮ್ ಅಂದಮೇಲೆ ಎಲ್ಲರೂ ತಿಳಿಯಾಗೆ ಮಾಡ್ತಾರಲ್ಲ ಸ್ನೇಹಿತರೆ. ಸೊ ಆದ್ದರಿಂದ ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ನಿಮ್ಗೆ ಇಲ್ಲೊಂದು ಸ್ಕಿಪ್ ಆಗಿದೆ ಸ್ನೇಹಿತರೆ, ನಾನು ಒಗ್ಗರಣೆಗೆ ಇಂಗುವನೇ ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ ವಿಡಿಯೋ. ಸೊ ನೀವು ಹಿಂಗು ಹಾಕೋದ್ರಿಂದ ಇನ್ನೂ ಒಳ್ಳೆಯದು, ರಸಂ ರುಚಿ ಚೇಂಜ್ ಆಗುತ್ತೆ. ಒಂದು ಚೇಂಜ್ ಅಂತಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ, ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ಖಾರಕ್ಕೆ ತಕ್ಕಂತೆ ನಾನು 1.5 ಟೇಬಲ್ ಸ್ಪೂನಷ್ಟು ಇಲ್ಲಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಹಾಕಿದರೆ ನಿಮ್ಗೇನು ಬೇಕಾಗಿರಲ್ಲ. ಸೊ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿಲ್ಲ, ಆದ್ದರಿಂದನೇ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನಾವು ಏನು ಪೌಡರ್ ಮಾಡಿಟ್ಕೊಂಡಿದ್ರಿ ರಸಂ ಪೌಡರ್, ಅದನ್ನು 1.5 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರೋವರೆಗೂ ರಸಮ್ನ ಕಾಯಿಸ್ಬಿಟ್ಟು ಕೆಳಗಿಳಿಸಿದ್ರೆ ರಸಂ ರೆಡಿ ಆಗುತ್ತೆ ಸ್ನೇಹಿತರೆ. ಇದು ಸ್ನೇಹಿತರೆ ಇವತ್ತಿನ ನಮ್ಮ ಪುಟ್ಟ vlogs ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಹೊಸಬ್ರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ವಿಡಿಯೋ ಇಷ್ಟ ಆಗಿರೋರಿಗೆ ಒಂದು ಲೈಕ್ ಕೊಡಿ. ಕೆಳಗಡೆ ನಿಮಗೇನು ನನ್ನ ವಿಡಿಯೋ ನೋಡಿ ಅನಿಸಿಕೆ ಇರುತ್ತೋ ಅದನ್ನು ಕೆಳಗಡೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಒಳ್ಳೆಯದಾದರೂ ಸರಿ, ಗುಡ್ ಬ್ಯಾಡ್ ಆದರೂ ಸರಿ. So I am always positive. Thank you for watching ಸ್ನೇಹಿತರೆ.